ಹೋರಾಟಕ್ಕಾಗುತ್ತೆ ಎಲ್ಲ ನನ್ನ ದಲಿತ ಸಂಘಟನೆ ಹೋರಾಟಗಾರರಿಗೆ ನಾನು ಜೈ ಭೀಮ್ ನಮನಗಳನ್ನು ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಹಿಂದ್. ಅಮಿತ್ ಶಾ ಅವರೇ, ನಿನ್ನ ಒಂದು ಪದಗಳನ್ನ, ಹಗುರವಾಗಿ ಮಾತನಾಡುವಂತ ಪದಗಳನ್ನ ಹಿಂತೆಗೆದು ನಿನ್ನನ್ನ ಮೊದಲು ನಿನ್ನ ವಿರುದ್ಧವಾಗಿ ಜಾತಿ ನಿಂದನೆ ಕೇಸು ದಾಖಲು ಮಾಡಬೇಕು. ಅಮಿತ್ ಶಾ ಅವರ ವಿರುದ್ಧ ಜಾತಿ ನಿಂದನೆ ಕೇಸ್ ದಾಖಲು ಮಾಡಬೇಕು.
ಒಂದು ಹಿಂದೂ ರಾಷ್ಟ್ರ ಮಾಡಬೇಕಂತ ಹೊರಟಿರುವಂಥ ಈ ಬಿ ಜೆ ಪಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ಏನು ಈ ದೇಶದ ಪ್ರಧಾನಿ ಆದಂತಹ ನರೇಂದ್ರ ಮೋದಿ ಅವರು ಈ ಕೂಡಲೇ ಅವರ ಸಂಪುಟದಿಂದ ವಜಾ ಮಾಡಬೇಕು, ಕೂಡಲೇ ಅವರನ್ನ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕಂತೇಳಿ ಈ ಮೂಲಕ ನಾನು
ನಾನು ಒಂದು ಭಾರತೀಯ ಪ್ರಜೆಯಾಗಿ ನಾನು ಟೀ ಮಾಡ್ತಾ ಇದ್ದೆ, ಚಹಾ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ನಾನು ಇವತ್ತು ದೇಶದ ಪ್ರಧಾನಿಯಾಗಿದ್ದೇನೆ ಅಂತ ಅಂದ್ಬಿಟ್ಟು ಹೇಳಿದೆ. ಅದಕ್ಕೆ ಕಾರಣ ಯಾರು? ಕಾರಣ ಯಾರು? ನಿಮ್ಮ ತಂದೆ ತಾಯಿ ಅಲ್ಲ, ಈ ದೇಶದ ಮಹಾನ್ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬೆಂಗಳೂರು ಪೂರ್ವ ತಾಲೂಕು ಕಚೇರಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂದೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಹಾಗೂ ಬೋವಿ ಸಂಘಟನೆಯ ಕಾರ್ಯಕರ್ತರು ಪಾಲ್ಗೊಂಡು ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಒತ್ತಾಯಿಸಿದರು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಹೋರಾಟಕ್ಕೆ, ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ಹೋರಾಟಕ್ಕೆ ಬೇಕೇ ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬಂಧಿಸಿ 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 ಬಂಧಿಸಿ, ವಜಾ ಮಾಡಿ ವಜಾ ಮಾಡಿ. ಧಿಕ್ಕಾರ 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 ಧಿಕ್ಕಾರ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ರಾಜ್ಯಾಧ್ಯಕ್ಷ ಬೆಳತೂರು ವೆಂಕಟೇಶ್ ಮಾತನಾಡಿ, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವುದರಿಂದ ಪ್ರಧಾನಮಂತ್ರಿಗಳು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಗ್ರೇಡ್ ಟು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತಹ ಸಂವಿಧಾನದಿಂದಾಗಿ ಇವತ್ತು ಇಡೀ ನಮ್ಮ ವ್ಯವಸ್ಥೆ, ಅದು ರಾಜ್ಯಾಂಗ, ಕಾರ್ಯಾಂಗ, ಪ್ರತಿಯೊಂದು ರಂಗದಲ್ಲಿ, ಮಾಧ್ಯಮ ರಂಗ, ಎಲ್ಲ ರಂಗದಲ್ಲಿ ಇವತ್ತು ಏನಾನ ಸರ್ಕಾರ ನಡೀತಾ ಇದೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಒಂದು ಸಂವಿಧಾನದ ಅಡಿಯಲ್ಲಿ. ಇಂಥ ಒಂದು ಅಡಿಯಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದವರು ಜವಾಬ್ದಾರಿ ರೀತಿಯಲ್ಲಿ ಇವತ್ತು ಅವ್ರು ಹೇಳ್ತಾರೆ ಒಂದು ಕಡೆ ಈ ಅಂಬೇಡ್ಕರ್ ಅಂಬೇಡ್ಕರ್ ಹೇಳೋ ಬದಲು ದೇವ್ರ ಹೆಸರು ಹೇಳಿದರೆ ನನಗೆ ಮುಕ್ತಿ ಸಿಗ್ತಾಯಿತ್ತು, ಸ್ವರ್ಗ ಸಿಗ್ತಾಯಿತ್ತು. ಹಾಗಾದರೆ ನೀನು ದೇವ್ರ ಹೆಸರು ಹೇಳ್ಕೊಂಡು ನೀನು ಚುನಾವಣೆ ಮಾಡಬೇಕಾಗಿತ್ತು, ಯಾಕೆ ಜನರ ಓಟ್ ತಗೊಂಡು ನೀನು ಇದಾದೆ? ದೇವ್ರಿಗೆ ದೇವರೇ ಎಲ್ಲ ಮಾಡೋದಾಗಿದ್ರೆ ಮತ್ತು ಈ ಅಧಿಕಾರ ಸರ್ಕಾರ ಇವೆಲ್ಲ ಏನಕ್ಕಿರಬೇಕು? ಹಾಗಾಗಿ ನನ್ನ ನಮ್ಮ ಒಂದು ಒತ್ತಾಯ ಇಷ್ಟೇ. ಇವತ್ತು ಏನಾದರೂ, ಯಾಕಂದರೆ ನಾವು ಈ ನಮ್ಮ ದೇಶ ಕತ್ತಲಲ್ಲಿದ್ದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಆಗುಹೋಗುಗಳ ಒಂದು ಏನು ಕೀಳು ಮೇಳು ಅಂತ ಇತ್ತು, ಅದನ್ನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಬಾಲ್ಯದ ಜೀವನದಲ್ಲಿ ತನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕ್ಕಾಗಿ ಇಡೀ ವಿದೇಶಗಳಲ್ಲಿ ಹೋಗಿ ಅತಿ ಪಾಂಡಿತ್ಯವನ್ನು ಗಳಿಸಿ ಜ್ಞಾನವನ್ನು ಸಂಪಾದಿಸಬೇಕಾಗಿ ಇವತ್ತು ಒಂದು ಒಳ್ಳೆಯ ಸಂವಿಧಾನವನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಆ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಮನುಷ್ಯನ ಮನುಷ್ಯನಾಗಿ ಕಾಣಬೇಕು ಅನ್ನೋ ಕಾರಣಕ್ಕಾಗಿ ಈ ಎಲ್ಲ ಅವಕಾಶಗಳು ಸಮಾನತೆಯಲ್ಲಿ ಎಲ್ಲ ಅಳವಡಿಸಿದಂತಹ ಕಾನೂನನ್ನು ಪರಿಪಾಲನೆ ಮಾಡಬೇಕಂತಹ ಇವರು ಸಚಿವರುಗಳು ಇವರೇ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೀಳಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಒಂದು ಪ್ರತಿಭಟನಾ
ಈ ಒಂದು ನಮ್ಮ ಏನು ಹೋರಾಟದ ಬೇಡಿಕೆ ಇತ್ತು, ಆ ಬೇಡಿಕೆಯನ್ನು ಸ್ವೀಕರಿಸಲಿಕ್ಕೆ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ವಿಶೇಷ ತಹಸೀಲ್ದಾರ ಅವರಿಗೆ ನಮ್ಮ ಮನವಿಯನ್ನು ಕೊಡ್ತಾ ಇದ್ದೇವೆ. ದಯಮಾಡಿ ಅವರು ಮನವಿಯನ್ನು ತೆಗೆದುಕೊಂಡು ಇದನ್ನ ಸಹ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಾಗೆ.
ಈ ಒಂದು ದಿನ ಅಮಿತ್ ಶಾ ಕೇಂದ್ರ ಸಚಿವ ಸಂಪುಟದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ರವರು ಸಂಪುಟದ ಸಭೆಯಲ್ಲಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕುರಿತು ಅವರ ಹೆಸರನ್ನ ಅವಹೇಳನಕಾರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವರ ಹೆಸರನ್ನ ನೀವು ಪ್ರಸ್ತಾಪ ಮಾಡುವ ಬದಲಾಗಿ ಬೇರೆ ದೇವರುಗಳ ಹೆಸರುಗಳನ್ನ ನೀವು ಪ್ರಸ್ತಾಪ ಮಾಡಿದ್ರೆ ತಮಗೆ ಮುಕ್ತಿ ಸಿಗುತ್ತೆ ಅಂತಂದ್ಬಿಟ್ಟು ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಮತ್ತೆ ಅವರ ಅವರಿಗೆ ಅವಮಾನ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಕರ್ನಾಟಕ ದಲಿತ ಕ್ರಿಯಾ ವೇದಿಕೆ ರಾಜ್ಯಾಧ್ಯಕ್ಷ ಕಾಡುಗೋಡಿ ಸೊಣ್ಣಪ್ಪ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಬರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಮಾತ್ರವಲ್ಲದೆ ಇಡೀ ಭಾರತ ದೇಶದ ಎಲ್ಲ ಪ್ರಜಾಪ್ರಭುತ್ವದ ಪ್ರಜಾಪ್ರಭುತ್ವದಲ್ಲಿ ಬಾಳ್ವೆ ಮಾಡ್ತಿರ್ತಕ್ಕಂಥ ಎಲ್ಲ ಜನರಿಗೆ ಈ ಅಮಿತ್ ಶಾ ರವರು ಇವತ್ತು ಮಾಡಿರ್ತಕ್ಕಂಥ.